ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks ಅಂತಲೇ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ವಿಡಿಯೋಸು ವ್ಯೂಸ್ ಆಗ್ತಾ ಇಲ್ಲ ಅಂತಂದು ಚಿಂತೆ ಮಾಡ್ಕೊಂತ ಕುಂತ್ಕೊಂಡ್ಬಿಡೋದು ಅಷ್ಟೇ ಕೆಲಸ. ವಿಡಿಯೋ ಮಾಡೋದಿಲ್ಲ, ಎಡಿಟಿಂಗ್ ಮಾಡೋದಿಲ್ಲ, ಬರೇ ಇದೇ ಕೆಲಸ ಆಗೋಗ್ಬಿಟ್ಟಿದೆ. ನಮ್ಮ ಹಣೆ ಬರನ ಇಷ್ಟ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಕೆಲವೊಬ್ಬರು ಸುಮ್ಮ ಸುಮ್ಮನೆ ವಿಡಿಯೋ ಮಾಡಾಕಿರ್ತಾರೆ, ಅದಕ್ಕೆಲ್ಲ ಲೈಕ್ಸು ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇರ್ತವೆ. ಕೆಲವೊಬ್ರು ಕಂಟೆಂಟ್ ಇದ್ದರೂ ಕೂಡ ವ್ಯೂಸ್ ಬರ್ತಾ ಇಲ್ಲ. ನಂದಂತೆಲ್ಲ ಹೇಳ್ತಾ ಇರೋದು, ತುಂಬ ಜನ ಯೂಟ್ಯೂಬರ್ಸು ಇನ್ನೂ ಕಷ್ಟದಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಲಕ್ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಈಗ ನನ್ನ ಲಕ್ ಯಾವಾಗ ಕುಲಾಯಿಸುತ್ತೆ ಅಂತ ನೋಡಬೇಕು. ಅದಕ್ಕೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನಗೆ ಅಂತೆಲ್ಲ ಎಲ್ಲ ಸಣ್ಣ ಸಣ್ಣ ಯೂಟ್ಯೂಬರ್ಸಿಗೂ ಸಪೋರ್ಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ. ಇಲ್ಲಿ ಸುಮ್ಮನೆ ವಾಕಿಂಗ್ ಮಾಡ್ತಾ ಇದ್ದೆ, ನಮ್ಮ ಮನೆಯವರು ಕ್ಯಾಮ್ರಾ ಟೆಸ್ಟ್ ಮಾಡ್ತಾ ಇದ್ರು ಯಾವ ಥರ ಬರ್ತಾ ಇದೆ ಅಂತಂದು. ಹಂಗೆ ನಾನು ವಾಕಿಂಗ್ ಮಾಡ್ತಾ ಇರ್ಬೇಕಾದ್ರೆ ನನ್ನ ಮಗಳು ಕೂಡ ನನ್ನ ಜೊತೆನೆ ವಾಕಿಂಗ್ ಮಾಡ್ತಾಳೆ ಯಾವಾಗಲೂ. ಕ್ಯಾಮ್ರಾ ನೋಡಿದ್ರೆ ಸಾಕು ಅವಳು ಈ ಥರ ಆ್ಯಕ್ಟಿಂಗ್ ಮಾಡ್ತಾಳೆ, ನೋಡ್ತಾ ಇರ್ಬೋದು ನೀವು. ತುಂಬಾನೇ ಜಾನಿ ಜಾ ಅಂದರೆ ಜಾಲಿ ಅಂತ ಎಂಟರ್ಟೈನ್ಮೆಂಟ್ ಆಗಿ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಡ್ಯಾನ್ಸ್ ಮಾಡೋದಾಗಿರ್ಬೋದು, ಫೋಟೋಗೆ ಪೋಸ್ ಕೊಡೋದಾಗಿರ್ಬೋದು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅವಳು. ಹಾಡು ಹಾಕಿದ್ರೆ ಹಂಗೆ ಕ್ಯಾಮ್ರಾ ಓಪನ್ ಮಾಡಿದ್ರೆ ಸಾಕು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಪೋಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಚೆನ್ನಾಗಿ ಬೆಳೆದು ಬಿಡ್ತಾವು. ಅದರಲ್ಲಿ ನನ್ನ ಮಗಳು ತರಲೆ ಅಂದರೆ ತರಲೆ, ತುಂಬಾನೇ ತರಲೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇವಾಗ ನಮ್ಮ ಮನೆಯವ್ರು ಕ್ಯಾಮ್ರಾ ಟೆಸ್ಟ್ ಮಾಡ್ತಾ ಇದ್ರು ಯಾವ ಥರ ಬರ್ತಾ ಇದೆ ಅಂತಂದು. ಚೆನ್ನಾಗಿ ಬರ್ತಾ, ಎಲ್ಲ ಸೆಟ್ಟಿಂಗ್ ಸ್ವಲ್ಪ ಚೇಂಜ್ ಮಾಡಿಕೊಟ್ಟಿದಾರ. ಅದೇ ಹೊಸ ಕೆಲವೊಬ್ರು ಸಜೆಷನ್ ಕೊಡ್ತಾ ಇದ್ರೆ ಹೊಸ ಚಾನಲ್ ಮಾಡ್ಬೋದು ಅಂತಂದು. ಈಗ ಹೊಸ ಚಾನಲ್ ಮಾಡಿಬಿಟ್ರೆ ಈ ಚಾನಲಲ್ಲಿ ಹಾಕಿರೋ ವಿಡಿಯೋಸ್ ಎಲ್ಲ ಸವಿ ನೆನಪು ಅಂತಲೇ ಹೇಳ್ಬೋದು ನನಗೆ. ಕೆಲವೊಂದು ಕಷ್ಟಪಟ್ಟು ಮಾಡಿರ್ತೀನಿ, ನನ್ನ ಮಗಳನ್ನ ಸಂಭಾಳಿಸ್ಕೊಂತ ವಿಡಿಯೋಸ್ ಮಾಡಿರ್ತೀನಿ. ಅದರಲ್ಲಿ ನನ್ನ ಸಣ್ಣ ನನ್ನ ಮಗಳು ಸಣ್ಣ ವಯಸ್ಸಲ್ಲಿ ಇದ್ದಾಗೆಲ್ಲ ಅಂದರೆ ಸಣ್ಣ ಪಾಪು ಇದ್ದಂಗಿದ್ದ ವಿಡಿಯೋ ಮಾಡಿ ಈ ಚಾನಲಲ್ಲಿ ಹಾಕಿದ್ದೀನಿ. ಅವೆಲ್ಲ ಮತ್ತೆ ಸವಿ ನೆನಪು ಅಂತಲೇ ಹೇಳ್ಬೋದು ನನಗೆ. ಅದಕ್ಕೆ ಚಾನಲ್ ಹೊಸ್ದಾಗಿ ಓಪನ್ ಮಾಡೋದಕ್ಕೆ ಹೋಗಿಲ್ಲ ನಾನು. ಇವತ್ತಿನ ವಿಡಿಯೋದಲ್ಲಿ ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ಎಸ್ಪೆಷಲಿ ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವ್ರಿಗೆ ಸ್ವಲ್ಪ not okay ಅಂತ ಅನ್ನಿಸ್ತು ನನಗೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಅಷ್ಟು ಖಾಲಿ ಮಾಡಿದೆ ಮರುದಿನ. ಈ ಹಾಗಲಕಾಯಿ ಪಲ್ಯನ ಫಸ್ಟ್ ನಾನು ನೈಟ್ ಮಾಡಿಟ್ಕೊ ಮಾಡಿದ್ದೆ. ನನ್ನ ನಮ್ಮ ಮನೆಯವ್ರು ಏನಂದ್ರು ಇಷ್ಟ ಆಗಲಿಲ್ಲ ಅಂತಂದ್ರು ಬಿಟ್ಟು ಬರೀ ಚಪಾತಿ ಇದು ರೈಸ್ ಅಷ್ಟೇ ಊಟ ಮಾಡಿದ್ರು. ಬಟ್ ನನಗೆ ಮಾತ್ರ ಸಖತ್ತಾಗಿ ಇಷ್ಟ ಆಗಿತ್ತು. ನೈಟ್ ಮಾಡಿಟ್ಟಿದ್ನಲ್ವ, ಬೆಳಗ್ಗೆಗೆ ಅನ್ನ ಸಾಂಬಾರು ಮಾಡಿದ್ದೆ, ಅದ್ರ ಜೊತೆಗೆ ಸ್ವಲ್ಪ ಚಪಾತಿ ಮಿಕ್ಕೋಗಿತ್ತಲ್ವ, ಪಲ್ಯ ಕೂಡ ಇತ್ತು. ತುಂಬಾನೇ ಟೇಸ್ಟಿ ಆಗಿತ್ತು. ನೈಟ್ ಮಾಡಿದ್ದು ಬೆಳಗ್ಗೆ ತಿಂದ್ರೆ ತುಂಬಾನೇ ಚೆನ್ನಾಗಿತ್ತು. ನನ್ಗಂತೂ ಸಖತ್ತಾಗಿ ಟೇಸ್ಟ್ ಕೊಡಿಸ್ತು. ಎಷ್ಟು ಮಾಡಿದ್ರೆ ಅಷ್ಟು ಖಾಲಿ ಮಾಡಿದೀನಿ. ನನ್ನ ಮಗಳು ಕೂಡ ತಿಂದ್ಲು ಇದನ್ನ. ಈಗ ಹಾಗಲಕಾಯಿ ಹುರಿತಾ ಇದ್ದೀನಿ. ನಾನೇನು ಇದನ್ನ ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳುತ್ತಿಲ್ಲ, ನೋಡಿ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ ಸರಿ ಮಾಡ್ಕೊಳ್ಳೋಣ. ಹಾಗಲಕಾಯಿ ತಿನ್ಬೇಕು ಅಂತ ಅನ್ಸಿತ್ತು, ಅದಕ್ಕೆ ನಮ್ಮ ಮನೆಯವ್ರಿಗೆ ಅಲ್ಲಿ ಚೆನ್ನಾಗಿದ್ದು, ಫ್ರೆಶ್ ಆಗಿದ್ದು, ಅದಕ್ಕೆ ನಾನು ನಮ್ಮ ಮನೆಯವ್ರು ಹೋಗಿದ್ವಲ್ಲ ಶಾಪಿಂಗ್ ಮಾಡೋದಕ್ಕೆ, ಆವಾಗ ತಗೊಂಡ್ ಬಂದ್ವಿ. ತಗೊಂಡ್ ಬಂದು ಒಂದಿನ ಆಗಿತ್ತೇನೋ ಇಟ್ಬಿಟ್ಟು ಹಂಗೆ ಇಟ್ಟಿದ್ದೆ. ಮಾರ್ದಿನ ಮಾರ್ ಮಾರನೇ ದಿನ ಮಾಡಿದೆ ನಾನು. ಇಲ್ಲಿ ಹಾಗಲಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆ ಹಾಕ್ಬಿಟ್ಟು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ ಅಂತಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ. ನಾನಿಲ್ಲಿ ಇವಾಗ ಖಾರದ ಪುಡಿ ತಗೊಂಡಿದ್ದೀನಿ, ಉಪ್ಪು ತಗೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲೆ, ಅರಶಿನ ತಗೊಂಡಿದ್ದೀನಿ. ಇನ್ನೂ ಏನೇನು ಹಾಕ್ಬೋದಾ ಅಂತ ನನ್ನ ಕಮೆಂಟ್ ಬಾಕ್ಸ್ ಮೂಲಕ ನೀವು ತಿಳಿಸಿ. ಇದಕ್ಕೆ ಮತ್ತೆ ಇನ್ನೂ ಏನಾದರೂ ಮಿಸ್ ಮಾಡಿದರೆ ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಾನು ಸರಿ ಮಾಡ್ಕೊತೀನಿ. ಈಗ ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗಲಕಾಯಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಹಾಗಲಕಾಯಿ ಕತೆ ಅಂತಲೇ ಹೇಳ್ಬೋದು. ಭಾಳ ದಿನ ಆಗೋಗಿತ್ತು ಹಾಗಲಕಾಯಿ ಮಾಡಿಬಿಟ್ಟು. ಕೆಲವೊಂದ್ಸಲ ಚೆನ್ನಾಗಿ ಮಾಡ್ತೀನಿ, ಕೆಲವೊಂದ್ಸಲ ಸ್ವಲ್ಪ ಎಡವಟ್ಟಾಗಿರುತ್ತೆ ಅಂತ ನಮ್ಮ ಮನೆಯವ್ರು ಹೇಳ್ತಾರೆ. ಯಾವುದೇ ಆಗಲಿ ಒಂದು ಒಂದ್ಸಲ ಮಾಡಿದ್ದು ನೆನ್ಪಿಟ್ಕೊಳಲ್ಲ ನೀನು ಅಂತಂದು ಬೈತಾ ಇರ್ತಾರೆ. ಬೈಯೋದಂದ್ರೆ ಆ ಥರ ಎಲ್ಲ ರೇಗಾಡೋದಿಲ್ಲ, ಹೇಳ್ತಾರೆ ಅಷ್ಟೇ. ಒಂದ್ಸಲ ಮಾಡಿದ್ದು ನೆನ್ಪಿಟ್ಕೊಳಲ್ಲ ನೀನು, ಬೇರೆ ಥರ ಮಾಡೋದಕ್ಕೆ ಹೋಗ್ತೀಯ ನೀನು, ಕೆಲವೊಂದು ಹಾಕೋದನ್ನ ಮರಿತೀಯ ಅಂತಂದು ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ. ಈಗ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆದ್ಮೇಲೆ ಹಾಗಲಕಾಯಿ ಹಾಕ್ತಾ ಇದ್ದೀನಿ. ನನಗೆ ಮೂಡ್ ಯಾವ ಥರ ಇರುತ್ತೆ ಆ ಥರ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಯಾವ ಥರ ಏನೇನು ಹಾಕ್ಬೇಕು ಅನ್ನೋದನ್ನು ನನ್ನ ತಲೆಯಲ್ಲಿ ಇಟ್ಕೊಂಡ್ಬಿಡ್ತೀನಿ. ಒಂದೊಂದ್ಸಲ ತಲೆನೋವು ಮತ್ತು ಒಂಥರ ಟೆನ್ಷನ್ ಆಗಿರುತ್ತೆ ನೋಡಿ, ಅವಾಗೆ ಒಂಥರ ಮಾಡಿ ಮಾಡಿಬಿಡ್ತೀನಿ. ಅದಕ್ಕೆ ಅವು ಎಡವಟ್ಟಾಗೋಗಿರುತ್ತೆ. ಕೆಲವೊಂದ್ಸಲ ಏನು ಮಾಡ್ತೀನಿ ಅಂದರೆ ನಾನು ಅನ್ನಕ್ಕೆ ಉಪ್ಪು ಹಾಕಿರಲ್ಲ ಹಾಕಿರಲ್ಲ. ಹಂಗಾಗಿ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಅನ್ನಕ್ಕೆ ಉಪ್ಪು ಹಾಕಿಲ್ಲ ನೀನು ಅಂತಂದು ಇವತ್ತು ಅಂತಂದು. ನಮ್ಮ ಮನೆಯವ್ರಿಗೆ ಏನ ಏನು ಹಾಕ್ಬಾರ್ದಾಗಿತ್ತು ಈ ಹಾಗಲಕಾಯಿ ಪಲ್ಯ ಅಂದರೆ, ಟೊಮೊಟೊ ಹಾಕ್ಬಾರ್ದು ಅಂತಂದು ಹೇಳ್ಬಿಟ್ರು. ಮುಂಚೆ ಹೇಳಿದ್ರೆ ನಾನು ಟೊಮೊಟೊನೇ ಹಾಕ್ತಾ ಇರಲಿಲ್ಲ, ಆದರೆ ನನಗೆ ಮಾತ್ರ ಸಖತ್ತಾಗಿ ಇಷ್ಟ ಆಗಿತ್ತು. ಟೊಮೊಟೊ ಹಾಕಿ ಚೆನ್ನಾಗಿ ಪಲ್ಯ ಮಾಡಿದ್ನಲ್ವಾ. ಹಾಗಲಕಾಯಿ ಪಲ್ಯ ನೀವು ಯಾವ ಥರ ಮಾಡ್ತೀರಾ ಅನ್ನೋದನ್ನು ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ಉಪ್ಪು ಹಾಕೊತಾ ಇದ್ದೀನಿ. ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿದರೆ ನೆಕ್ಸ್ಟ್ ಟೈಮು ಯಾವ ಥರ ಮಾಡ್ಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ. ಇಲ್ಲಿ ಉಪ್ಪು ಖಾರ ಏನು ತೊಗೊಂಡಿದ್ನ ಅವಷ್ಟು ಹಾಕೊತಾ ಇದ್ದೀನಿ. ಯೂಟ್ಯೂಬಲ್ಲಿ ನಿಜ ವಿಡಿಯೋ ವಿಡಿಯೋಸ್ ಸಾಕಷ್ಟಿದಾವು, ಅದರಲ್ಲೇ ಯಾವುದೋ ಒಂದು ವಿಡಿಯೋ ನೋಡಿ ಮಾಡಿದ್ದೆ ಇದು ಪಲ್ಯನ. ನಮ್ಮ ಮನೆಯವ್ರಿಗೆ ಇಷ್ಟ ಆಗಲಿಲ್ಲ ಇದು, ಬಟ್ ನನಗೆ ಮಾತ್ರ ಸಖತ್ತಾಗಿ ಇಷ್ಟ ಆಗಿತ್ತು ಅಂತ ಹೇಳಿದ್ನಲ್ವ. ನಾನು ಅಷ್ಟು ಖಾಲಿ ಮಾಡಿದೆ. ನಾನು ಖಾಲಿ ಮಾಡಿಬಿಟ್ಟು ಚಪಾತಿ ಚಪಾತಿ ಜೊತೆ ತಿಂದು ಖಾಲಿ ಮಾಡಿದೆ. ಮತ್ತು ರೈಸು ಸಾಂಬಾರು ಊಟ ಮಾಡಿದೆ ನಾನು. ನಮ್ಮ ಮನೆಯವ್ರಿಗೆ ಇಷ್ಟ ಆಗಿಲ್ಲ, ಸ್ವಲ್ಪ ತಿಂದ್ರು ಅವರು, ಭಾಳ ಏನು ತಿನ್ನಲಿಲ್ಲ. ಪಲ್ಯ ಎಲ್ಲ ರೆಡಿ ಆಯಿತು. ಇವಾಗ ಸರ್ವ್ ಮಾಡೋ ಟೈಮು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಹಾಗಲಕಾಯಿ ಪಲ್ಯ ಆಗಿದೆ, ಚಪಾತಿನೂ ಮಾಡಿದ್ನಿ ನಾನು. ನಮ್ಮ ಮನೆಯವ್ರು ಇಷ್ಟ ಆಗಿಲ್ಲ ಅಂದ್ಕೂಡ್ಲೆ ನಾನು ಚಪಾತಿ ತಿನ್ನೋದು ಬಿಟ್ಟೆ. ಒಂದು ಸ್ವಲ್ಪ ರೈಸ್ ಎಲ್ಲ ಊಟ, ನಾನು ಚಪಾತಿ ತಿನ್ನೋದು ಬಿಟ್ಟಿಲ್ಲ, ಆದರೂ ತಿಂದೆ ನಾನು. ಎರಡೇನು ಮೂರು ಚಪಾತಿ ತಿಂದೆ. ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನಾದರೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಪದೇ ಪದೇ ಕಮೆಂಟ್ ಮಾಡಿ ಅಂತ ಯಾಕಂತ ಇದ್ದೀನಿ ಅಂದರೆ ವಿಡಿಯೋ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಅದೆಷ್ಟೇ ನಾನು ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕಿದ್ರು ನನಗೆ ವ್ಯೂಸೇ ಬರ್ತಾ ಇಲ್ಲ. ಹಾಗಾಗಿ ಇನ್ಮೇಲೆ ನೋಡೋಣ ಏನೇನಾಗುತ್ತೆ ಅನ್ನೋದನ್ನು. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡೋದನ್ನ ಮಾತ್ರ ಮರಿಬೇಡಿ. ನಿಮ್ಗೆ ಏನು ಅನಿಸ್ತು ಅನ್ನೋದ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care and bye bye.